congress ನಿರ್ನಾಮ ಅಂತ ಹೇಳಿದ್ದಂತ ಎಚ್ ಡಿ ದೇವೇಗೌಡರಿಗೆ DK Shivakumar ಕೌಂಟರ್ ಕೊಟ್ಟಿದ್ದಾರೆ. congress ಪಕ್ಷಕ್ಕೆ ನೂರ ಮೂವತ್ತೆಂಟು ವರ್ಷಗಳ ಇತಿಹಾಸ ಇದೆ. ಈ ಬಾರಿ ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನಗಳಲ್ಲಿ congress ಅಧಿಕಾರವನ್ನ ಗಳಿಸಿದೆ. ಅಂದ್ರೆ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆದ್ದಿದೆ. ಇಬ್ಬರು ಪಕ್ಷೇತರರು ಸೇರಿ ನೂರ ಮೂವತ್ತೆಂಟು ಆಗಿದೆ. ಅವರು ಪದೇ ಪದೇ ನಮ್ಮನ್ನ ನೆನಪಿಸ್ಕೊಳ್ಬೇಕು, ದೇವೇಗೌಡರ ಮಾತೇ ನಮಗೆ ಆಶೀರ್ವಾದ ಅಂತ ಹೇಳಿದ್ದಾರೆ DK Shivakumar. ನೆನ್ನೆಯೂ ಅದೇ ರೀತಿಯಲ್ಲಿ ಸಿ ಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ರು, ದೇವೇಗೌಡರು ಶಾಪ ಹಾಕಬಾರ್ದು, ಅವ್ರೇನೇ ಹೇಳಿದ್ರು ಕೂಡ ಅದು ನಮಗೆ ಆಶೀರ್ವಾದದ ರೂಪದಲ್ಲೇ ತೆಗೆದುಕೊಳ್ತೇವೆ ಅಂತ. ಅದೇ ಮಾತನ್ನ ಇವತ್ತು DK Shivakumar ಪುನರುಚ್ಚಾರ ಮಾಡಿದ್ದಾರೆ.
ನೂರ ಮೂವತ್ತಾರು ಸೀಟ್ ಬಂದಿದೆ.
ಅಲ್ಲ ಸರ್, ಮಾಜಿ ಪ್ರಧಾನಿಗಳು DK Shivakumar ಮತ್ತೆ ಸಿದ್ದರಾಮ.
ನೂರ ಮೂವತ್ತಾರು ಇಲ್ಲಿ ಬಂದಿದೆ. ಇಬ್ಬರು ಇಂಡಿಪೆಂಡೆಂಟ್ ಆಗಿದ್ದಾರೆ, ಸೇರ್ಕೊಂಡಿದ್ದಾರೆ. ನಮ್ಮ ಗೌರಿಬಿದನೂರವನು ಮತ್ತು ನಮ್ಮ ಹರಪನಹಳ್ಳಿ. ನೂರ ಮೂವತ್ತೆಂಟು ಆಗಿದೆ. ನೂರ ಮೂವತ್ತೆಂಟು ವರ್ಷ ಆಗಿದೆ congress ಗೆ, ನೂರ ಮೂವತ್ತೆಂಟು ಶಾಸಕರಿದ್ದಾರೆ. ನೆನೆಸ್ಕೋತಾ ಇರ್ಬೇಕಲ್ಲ ನಮ್ಮ, ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ ಅವ್ರ ಸ್ಟ್ರೆಂತ್ ಇರಲ್ಲ, ಸ್ಫೂರ್ತಿ ಇರಲ್ಲ. ಅದಕ್ಕೆ ನೆನೆಸ್ಕೊಳ್ತಾ ಇರ್ತಾರೆ. ಅವ್ರ ಆಶೀರ್ವಾದ, ನಾವು ಯಾವ ಅವ್ರು ಏನು ಮಾತಾಡೋದು ನಾವು ಅವ್ರ ಆಶೀರ್ವಾದನೇ ಅಂತ ನಾವು ಚಿಂತೆ ಮಾಡ್ಕೊಂಡು ನಮ್ಮ ಕೆಲಸ.